ಉತ್ತರ ಕರ್ನಾಟಕದ ಸಹ್ಯಾದ್ರಿ ಎಂದೇ ಖ್ಯಾತಿ ಪಡೆದಿರುವ ಕಪ್ಪತಗುಡ್ಡ ಬೆಂಕಿಗೆ ಆಹುತಿ ಆಗುವುದನ್ನು ತಪ್ಪಿಸುವ ಕುರಿತು ಜನಜಾಗೃತಿ ಮೂಡಿಸಲಾಗುತ್ತಿದೆ. ಗದಗ ಜಿಲ್ಲೆಯ ಮುಂಡರಗಿ ಮತ್ತು ಶಿರಹಟ್ಟಿ ತಾಲೂಕಿನ ಸುಮಾರು 33,000 ಹೆಕ್ಟೇರ್ ಪ್ರದೇಶದಲ್ಲಿರುವ ಕಪ್ಪತಗುಡ್ಡ ಸಾಕಷ್ಟು ಸಸ್ಯ ವೈವಿಧ್ಯತೆ ಮತ್ತು ವನ್ಯಜೀವಿಯಿಂದ ಕೂಡಿದೆ. ಬೇಸಿಗೆ ಆರಂಭದಲ್ಲೇ ಗುಡ್ಡಕ್ಕೆ ಬೆಂಕಿ ತಗುಲಿ ಹೆಚ್ಚಿನ ಪ್ರದೇಶ ಹಾನಿಗೊಳಗಾಗಿದೆ. ಈ ಹಿನ್ನೆಲೆಯಲ್ಲಿ ಮುಂದೆ ಕಾಡ್ಗಿಚ್ಚು ತಪ್ಪಿಸುವ ದೃಷ್ಟಿಯಿಂದ ಕಪ್ಪತಗುಡ್ಡ ತಪ್ಪಲಿನ ಗ್ರಾಮಗಳಲ್ಲಿ ಅರಿವು ಮೂಡಿಸಲಾಗುತ್ತಿದೆ. ಗ್ರಾಮಗಳಲ್ಲಿ ಭಿತ್ತಿಪತ್ರಗಳ ಪ್ರದರ್ಶನ, ಬೀದಿ ನಾಟಕದ ಮೂಲಕ ಜನಜಾಗೃತಿ ಮೂಡಿಸಲಾಗುತ್ತಿದೆ. ಗುಡ್ಡದ ತಪ್ಪಲಿನಲ್ಲಿರುವ ಜಮೀನುಗಳು ಹಾಗೂ ಕಪ್ಪತ್ತಗುಡ್ಡದಲ್ಲಿ ಯಾರೂ ಬೆಂಕಿ ಹಚ್ಚದಂತೆ ಎಚ್ಚರಿಕೆ ನೀಡಲಾಗುತ್ತಿದೆ.
ಅರಣ್ಯ ಪ್ರದೇಶದ ಸುತ್ತಲಿರುವ ಹೊಲದ ಅರಣ್ಯ ಪ್ರದೇಶದ ಸುತ್ತಲಿರುವ ಹೊಲದ.
ದೂರದರ್ಶನದೊಂದಿಗೆ ಗದಗ ಜಿಲ್ಲೆಯ ಉಪ ಅರಣ್ಯಾಧಿಕಾರಿ ಸಂತೋಷ್ ಕೆಂಚಕ್ಕನವರ್, ಪಶ್ಚಿಮ ಘಟ್ಟದಲ್ಲಿ ಕಂಡುಬರುವ ಎಲ್ಲಾ ರೀತಿಯ ಸಸ್ಯಗಳು ಕಪ್ಪತ್ತಗುಡ್ಡದಲ್ಲಿ ಕಾಣಸಿಗುತ್ತವೆ.
ಬರುವಂಥ ಮುಂದಿನ ಪೋಸ್ಟಿಂಗ್ ಮಕ್ಕಳು ಕಾಪಾಡ್ಕೊಳ್ಳುವಂಥದ್ದು ಮುಖ್ಯವಾಗಿದೆ. ಅದನ್ನು ಬೆಂಕಿಯಿಂದ ಹಾನಿ ಆಗದೇ ರೀತಿ ಕಾಪಾಡ್ಕೊಳ್ಳೋದು ಬರೀ ಅರಣ್ಯ ಇಲಾಖೆ ಅಷ್ಟೇ ಅಲ್ಲ, ಎಲ್ಲ ಸಾರ್ವಜನಿಕರದ್ದು ರೋಲೂ ಅಷ್ಟೇ ಇಂಪಾರ್ಟೆಂಟ್ ಇದೆ.
ಇದನ್ನು ರಕ್ಷಿಸುವುದು ಎಲ್ಲರ ಕರ್ತವ್ಯ ಆಗಬೇಕು ಎಂದರು.
ಈ ರೀತಿ ಕಂಡು ಬಂದಾಗ ಖಂಡಿತವಾಗ್ಲೂ ತಾವೆಲ್ಲರನ್ನೂ ಯಾರೇ ಈ ರೀತಿ ಮಾಡ್ತಾ ಇದ್ದಾರೆ ಅಂಥೇಳಿ ತಮ್ಮ ಮಾಹಿತಿ ಇತ್ತಂದ್ರೂ ಕೊಟ್ಟರೆ ನಾವು ಅವರ ವಿರುದ್ಧ ಕ್ರಮ ವಹಿಸುವಂಥ ಎಲ್ಲ ಇದನ್ನು ಕೈಗೊಳ್ತೇವೆ.
ಸಾಹಿತಿ ಪ್ರೊಫೆಸರ್ ಚಂದ್ರಶೇಖರ್ ವಸ್ತ್ರದ್, ಹೆಚ್ಚು ಔಷಧೀಯ ಗುಣದ ಸಸ್ಯಗಳನ್ನು ಹೊಂದಿರುವ ಕಪ್ಪತಗುಡ್ಡ ತಾಯಿ ಇದ್ದಂತೆ.
ಅಲ್ಲಿ ನೈಸರ್ಗಿಕ ಸಂಪತ್ತು ಬಹುಶಃ ದೇಶದ ಇತರ ಕಡೆಗಳಲ್ಲಿ ಸಿಗದಷ್ಟು ವಿರಳವಾದಂಥ ನೈಸರ್ಗಿಕ ಸಂಪತ್ತು ಅಲ್ಲಿ ಐತಿ.
ತಾಯಿಯ ಮಡಿಲಿಗೆ ಕಿಚ್ಚು ಹಚ್ಚುವುದು ಸರಿಯಲ್ಲ. ಕಾಡ್ಗಿಚ್ಚು ತಡೆಯುವಲ್ಲಿ ಸಾರ್ವಜನಿಕರ ಸಹಕಾರ ಅಗತ್ಯ ಎಂದು ತಿಳಿಸಿದರು.
ವನ್ಯೌಷಧಗಳ ಗೂಡು ಅದಾಗೈತಿ. ಅದು ನಾವು ಸಣ್ಣವರಿದ್ದಾಗ್ಲಿಂದ ನಾವು ಕೇಳ್ತಾ ಬಂದಿದ್ದೀವಿ. ಅಲ್ಲಿ ಅನೇಕ ಸಿದ್ಧರು ಸಾಧರು ಇದ್ದರು. ಈಗಲೂ ಕೆಲವು ಸಿದ್ಧರು ಸಾಧರು ಅಲ್ಲಿ ಇದ್ದಾರೆ, ಅವರು ಸಾಧನೆಯನ್ನು ಮಾಡ್ತಾ ಇದ್ದಾರೆ ಅಂಥೇಳಿ. ಅದಕ್ಕಿಂತ ಮುಖ್ಯವಾಗಿ ಜನರನ್ನು ಪ್ರಾಣವನ್ನು ರಕ್ಷಿಸ್ತಕ್ಕಂಥ ವನ್ಯ ಸಂಪತ್ತು ಏನೈತಲ್ಲ, ಅದಕ್ಕೆ ಬೆಂಕಿ ಇಡೋದು ಮಹಾಪಾಪದ ಕೆಲಸ.
ತೋಂಟದಾರ್ಯ ಮಠದ ಸಿದ್ದರಾಮ ಮಹಾಸ್ವಾಮೀಜಿ, ಕಪ್ಪತಗುಡ್ಡ ಪ್ರದೇಶ ಹಲವು ವನ್ಯಜೀವಿ ಮತ್ತು ವೈವಿಧ್ಯತೆಯ ಸಸಿಗಳಿಂದ ಕೂಡಿದೆ.
ಹೋಗಬೇಕಾಗಿರುವಂಥದ್ದು ಬಹಳ ಮುಖ್ಯ. ಆ ದಿಶೆಯಲ್ಲಿ ನಾನು ಜನರಿಗೆ, ವಿಶೇಷವಾಗಿ ಕಪ್ಪತಗುಡ್ಡದ ಪ್ರದೇಶದಲ್ಲಿ ಬೇಸಿಗೆ ಕಾಲದಲ್ಲಿ ಬೆಂಕಿ ಹಚ್ಚುವಂಥ, ಅರಣ್ಯಕ್ಕೆ ಬೆಂಕಿಯನ್ನು ಇಡುವಂಥ ಜನರಿಗೆ ಕೇಳಿಕೊಳ್ಳೋದಿಷ್ಟೇ, ಅಂಥ ಒಂದು ಬೆಂಕಿ ಹಚ್ಚೋದ್ರಿಂದ ಪರಿಸರ ನಾಶ ಆಗ್ತದೆ, ಸಮೃದ್ಧವಾಗಿರುವಂಥ ಪ್ರದೇಶ ಬರಡು ಭೂಮಿ ಆಗ್ತದೆ.
ಇವು ನಾಶವಾಗದಂತೆ ಮುಂದಿನ ಪೀಳಿಗೆಗೆ ಉಳಿಸುವ ಅಗತ್ಯವಿದೆ ಎಂದು ಹೇಳಿದರು.
ಆ ಕಾರಣಕ್ಕಾಗಿ ಅಂಥ ಒಂದು ಕಾರ್ಯವನ್ನು ಯಾರೂ ಮಾಡಬಾರ್ದು.